ಬರೋಬ್ಬರಿ ನಾಲ್ಕು ತಿಂಗಳ ಕಾಲ ರಾಜ್ಯದಲ್ಲಿ ಆರ್ಭಟಿಸಿದ್ದ ಮುಂಗಾರು ಮಳೆ ಮುಕ್ತಾಯಗೊಂಡಿದ್ದು, ಹಿಂಗಾರು ಮಳೆ ಅಕ್ಟೋಬರ್ ಹದಿನಾರರಂದೇ ಕರ್ನಾಟಕಕ್ಕೆ ಆಗಮಿಸಿದೆ ಅಂತ ಹವಾಮಾನ ಇಲಾಖೆ ಈಗಾಗಲೇ ಮಾಹಿತಿ ನೀಡಿದೆ. ಸಾಮಾನ್ಯವಾಗಿ ಅಕ್ಟೋಬರ್ ಇಪ್ಪತ್ತರಿಂದ ಆರಂಭವಾಗಬೇಕಾಗಿದ್ದ ಹಿಂಗಾರು ಈ ಬಾರಿ ನಾಲ್ಕು ದಿನ ಮುಂಚಿತವಾಗಿ ಬಂದಿದೆ. ಅಷ್ಟೇ ಅಲ್ಲದೆ ಈ ಬಾರಿ ಡಿಸೆಂಬರ್ ತಿಂಗಳವರೆಗೂ ಭಾರೀ ಮಳೆ ಆಗಲಿದೆ ಅಂತ ಹೇಳಲಾಗುತ್ತಿದ್ದು, ಇದರಿಂದಾಗಿ ರೈತರು ತೊಂದರೆ ಅನುಭವಿಸುವುದು ಹೆಚ್ಚು ಅಂತ ಹವಾಮಾನ ಇಲಾಖೆ ಹೇಳಿದೆ. ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೂ ಅರಬ್ಬಿ ಸಮುದ್ರ ಹಾಗೂ ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತಗಳು ಉಂಟಾಗುವುದು ಹೆಚ್ಚು. ಈ ಅವಧಿಯನ್ನು ಸೈಕ್ಲೋನ್ ಸೀಸನ್ ಅಂತ ಕರೆಯುತ್ತಾರೆ. ಇಂತಹ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾದರೆ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಬಿತ್ತಿದಂತ ರಾಗಿ, ಗೋವಿನ ಜೋಳ, ಈರುಳ್ಳಿ, ಶೇಂಗಾ, ಅಲಸಂದೆ, ಸೋಯಾಬೀನ್, ಹತ್ತಿ ಸೇರಿದಂತೆ ಶೇಕಡ ಎಪ್ಪತ್ತರಷ್ಟು ಬಹುತೇಕ ಬೆಳೆಗಳು ನಾಶವಾಗುವ ಭೀತಿಯನ್ನು ತಜ್ಞರು ನೀಡಿದ್ದು ರೈತರಲ್ಲಿ ಆತಂಕ ಮೂಡಿದೆ. ಸಾಲ ಸೂಲ ಮಾಡಿ ಬೆಳೆದಂತ ರೈತನ ಶ್ರಮ ಮಳೆರಾಯನ ಅಬ್ಬರಕ್ಕೆ ಕೊಚ್ಚಿ ಹೋಗಲಿದೆಯಾ ಅಂತ ಆತಂಕವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಎರಡನೇ ಬೆಳೆಯಾಗಿ ರಾಗಿ, ಕರಿಕಡಲೆ, ಕುಸುಬಿ ಸೇರಿದಂತೆ ಇನ್ನೂ ಅನೇಕ ಬೆಳೆಯನ್ನು ಬೆಳೆಯಬೇಕೆನ್ನುವ ರೈತರು ಹವಾಮಾನ ಇಲಾಖೆಯು ಡಿಸೆಂಬರ್ ವರೆಗೂ ಮಳೆ ಆಗಲಿದೆ ಅಂತ ಹೇಳಿದ್ದು ರೈತರಲ್ಲಿ ಆತಂಕವನ್ನು ತಂದಿದೆ. ಏಕೆಂದರೆ ಮುಂಗಾರಿನಲ್ಲಿ ಬಿತ್ತಿದ ಹೆಸರು, ಶೇಂಗಾ, ಸೋಯಾಬೀನ್ ಸೇರಿದಂತೆ ಅನೇಕ ಬೆಳೆಗಳು ಮಳೆರಾಯನ ಅಬ್ಬರಕ್ಕೆ ನೆಲಕಚ್ಚಿ ರೈತರು ಕೆಲವು ಕಡೆ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಮತ್ತೆ ಡಿಸೆಂಬರ್ವರೆಗೂ ಮಳೆ ಆದರೆ ಮುಂಗಾರು ಬೆಳೆ ಕೈಕೊಟ್ಟಂತೆ ಹಿಂಗಾರು ಬೆಳೆ ಕೈಕೊಟ್ಟರೆ ಹೇಗೆ ಅಂತ ರೈತರು ಯೋಚಿಸುವಂತಾಗಿದೆ. ಫ್ರೆಂಡ್ಸ್, hingaru male mahiti ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.